ಮೊದಲಿಗೆ ನನ್ನ ಪ್ರೀತಿಯ ಗುರುಗಳಾದ ಡಾಕ್ಟರ್ ಹಂಸಲೇಖ ಸರ್ಗೆ ನಮಸ್ಕಾರ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಯಾಕೆಂದರೆ ಅವರೇ ಒಂದು ದೊಡ್ಡ ಸ್ಫೂರ್ತಿ ನನಗೆ. ಅವರ ಶಿಷ್ಯನಾಗಿ ಒಂದು 12 ವರ್ಷ ಅವರು ಸುಮಾರು ಸಿನಿಮಾಗಳಿಗೆ ಸಾಹಿತ್ಯ, ಸಂಗೀತ ಅವ್ರ ಜೊತೆಲಿ ಕೆಲಸ ಮಾಡಿದ್ದ ಒಂದು ಅದೃಷ್ಟ. ಆ ಒಂದು ಅದೃಷ್ಟಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಡೈರೆಕ್ಟರ್ ರಾಜ್ಕುಮಾರ್ ಅವರು. ನನ್ನ ಒಂದು ವೇದಿಕೆಯಲ್ಲಿ ನೋಡಿದ್ರು, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹಾಡ್ತಾ ಇದ್ದೆ. ಹಾಡ್ತಾ ಇದ್ದಾಗ ಬಂದು ನೋಡಿ, ತುಂಬ ಚೆನ್ನಾಗಿ ಹಾಡ್ತೀರಾ, ಯಾಕೆ ಮ್ಯೂಸಿಕ್ ಎಲ್ಲ ಮಾಡಬಾರ್ದು, ನೀವು ಹೆಂಗೋ ಹಂಸಲೇಖ ಸರ್ ಹತ್ರ ಎಲ್ಲ ಇದ್ದೀರಾ ಅಂತ ಕೇಳಿದ್ರು. ಖಂಡಿತ ಹೇಳ್ತೀನಿ, ಮಾಡ್ತೀನಿ ಅಂತಂದೆ. ಇದು ಅವತ್ತೇ ಪ್ರಾಮಿಸ್ ಮಾಡಿದ್ರು, ನನ್ನ ಸಿನಿಮಾ ಮಾಡಿದ್ರೆ ನೀವೇ ನನಗೆ ಸಿನಿಮಾಗೆ ಮ್ಯೂಸಿಕ್ ಮಾಡಬೇಕು ಅಂತ. ಖಂಡಿತ ಮ್ಯೂಸಿಕ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. Thank you Rajkumar ಅವರಿಗೆ. ವಿಶೇಷವಾಗಿ ನಮ್ಮ ವಿಶ್ವಾಸ್ ಅವ್ರು ನೋಡಿದಾಗ ನಿಜವಾಗ್ಲೂ ನನಗೆ ನಾವು ಏನು ನಮ್ಮ ಕಡೆಯಿಂದ ಏನು ಸಹಾಯ ಮಾಡೋಕ್ಕಾಗಲ್ಲ, ಅವ್ರನ್ನ ಅಯ್ಯೋ ಅಂತ ಕರುಣೆ ತೋರಿಸೋದು ಬೇಡ, ಅವರ ಬದುಕಿಗೆ ನಾವೆಲ್ಲರೂ ಸೇರಿ ಒಂದು ಕೈ ಜೋಡಿಸಿ ಮುಂದಿನ ದಿನ ಅವರು ಸ್ವತಂತ್ರವಾಗಿ ಜೀವನ ಮಾಡಲಿ, ಸ್ವತಂತ್ರವಾಗಿ ಬದುಕಲಿ. ಅವ್ರನ್ನ ನೋಡಿ, ಅವ್ರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡಿ ಇನ್ನೂ ಅವ್ರ ಥರ ಎಷ್ಟೋ ಜನ ಇದ್ದಾರೆ, ಅವರೆಲ್ರಿಗೂ ಒಂದು ಸ್ಫೂರ್ತಿ ಬರಲಿ ಅಂತೇಳಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಕೈ ಜೋಡಿಸಿ ಕೆಲಸ ಮಾಡಿದ್ವಿ. ಭಾಳ ಪ್ರೀತಿಯಿಂದ ಮಾಡಿದ್ವಿ ಎಲ್ಲರೂ. ನಮ್ಮ ಸಿನಿಮಾದಲ್ಲಿ 2 ಹಾಡಿದೆ. ಒಂದನ್ನು ಚಂದನ್ ಶೆಟ್ಟಿ ಅವರು ಹಾಡಿದ್ದಾರೆ, ಮತ್ತೊಂದನ್ನು ರಾಜೇಶ್ ಕೃಷ್ಣ ಅವರು ಹಾಡಿದ್ದಾರೆ. ನಮ್ಮ ರಾಜೇಶ್ ಕೃಷ್ಣ ಸರ್ ಭಾಳ ಪ್ರೀತಿಯಿಂದ ಬಂದು ಅವರು ಹಾಡಿಕೊಟ್ರು. ತುಂಬ ಚೆನ್ನಾಗಿದೆ ಸಾಂಗ್ಸ್, 2 ಸಾಂಗ್ಸ್. ಈಗ ಒಂದು ವಿಡಿಯೋ ಸಾಂಗ್ ನೋಡಿದ್ರಿ, ಇನ್ನೊಂದು ರಾಜೇಶ್ ಕೃಷ್ಣ ಸರ್ ಹಾಡಿದ್ದಾರೆ. ಅದು ಭಾಳ ಅದ್ಭುತವಾಗಿದೆ, ತುಂಬ ಎಮೋಷನ್ ಇರತಕ್ಕಂಥ ಸಾಂಗ್ ಅದು. ಸರ್, ನಾನು ಹಾಡ್ಬೋದಿತ್ತು, ಆದರೆ ಆ ಸಿಚುವೇಶನ್ಗೆ ನನ್ನ ವಾಯ್ಸು ಎಲ್ಲೂ ಬೇಡ ಅನ್ನಿಸ್ತು ನನಗೆ. ನೋಡಿದೆ, ಒಂದು ತುಂಬ ಪ್ಯಾಥೋ ಸಾಂಗ್ ಇದು, ಒಂದು ಚಿಕ್ಕ ಮಗು ಮತ್ತು ನಮ್ಮ ಹೀರೋ ಜೊತೆ ತುಂಬ ಸಂಬಂಧವನ್ನು ಬೆಸೆಯುವಂಥ ಒಂದು ಸಿಚುವೇಶನ್ಗೆ ರಾಜೇಶ್ ಕೃಷ್ಣ ಸರ್ ವಾಯ್ಸ್ ತುಂಬಾ ಸೂಟ್ ಆಗುತ್ತೆ ಅಂತ ನನಗನ್ನಿಸ್ತು. ಮತ್ತು ಇನ್ನೊಂದು ಈ ಫೋರ್ಸ್ ಆಗಿರೋದು ಅವರಿಗೆ ಒಂದು ಸ್ಪಿರಿಟ್ ತುಂಬ ಅಂತ ಸಾಂಗು ನಮ್ಮ ಚಂದನ್ ಶೆಟ್ಟಿ ಅವ್ರದ್ದು ಆ ವಾಯ್ಸು ಅವರಿಗೆ ಓಕೆ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾನು ಪರವಾಗಿಲ್ಲ, ನಾನು ಹಾಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಸಿನಿಮಾ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ನಾನು ಹಾಡದೇ ಇದ್ರೂ ಪರವಾಗಿಲ್ಲ ಅಂತ ಬೇರೆ ಕೈಲಿ ಹಾಡಿಸಿದ್ದೀನಿ ಸರ್. ರೀ ರೆಕಾರ್ಡಿಂಗ್ ಎಲ್ಲ ನಾನೇ ಮಾಡಿದ್ದೀನಿ. ಫುಲ್ ಇಡೀ ಸಿನಿಮಾಗೆ ಹಿನ್ನೆಲೆ ಸಂಗೀತ ಮತ್ತು ಮ್ಯೂಸಿಕ್ ಎಲ್ಲ ಟೋಟಲಿ ನಾನು ಪೂರ್ತಿ ಮಾಡಿದ್ದೀನಿ ಸರ್. ನಮ್ಮ ಗುರುಗಳು ಭಾಳ ಹೆಮ್ಮೆ ಪಟ್ಟರು. ಅವ್ರು ಕೇಳಬೇಕಾ, ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ, ಪರವಾಗಿಲ್ಲ, ನನ್ನ ಎದುರಿಗೆ ಕೂತ್ಕೊಂಡು ಒಂದೆರಡು ಏನಾದರೂ ಕಲ್ತಿದ್ದಕ್ಕೂ ಸಾರ್ಥಕ ಆಯಿತು, ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡುವಂತ ತುಂಬ ಹಾರೈಸಿದ್ರು, ತುಂಬ ಆಶೀರ್ವಾದ ಮಾಡಿದ್ರು ಅವರು. Thank you, thank you so much ಎಲ್ರಿಗೂ.